ಗಾಂಧಿನಗರ್ ವಿಧಾನಸಭಾ ಕ್ಷೇತ್ರದಲ್ಲಿ ಮತಗಳ್ಳತನ, ಈಗಲಾದ್ರೂ ಉತ್ತರ ಕೊಡುತ್ತಾ ಚುನಾವಣಾ ಆಯೋಗ? ಇದು ಮತಗಳ್ಳತನಕ್ಕೆ ಹಿಡಿದ ಕೈ ಕನ್ನಡಿ. ಮತಗಳ್ಳರನ್ನ ರಕ್ಷಣೆ ಮಾಡ್ತಾ ಇರೋದಾದ್ರೂ ಯಾರು? ಮಹಾರಾಷ್ಟ್ರ, ಹರಿಯಾಣದಲ್ಲೂ ನಡೆದಿದ್ಯಾ ಮತಗಳ್ಳತನ? ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಬೆಂಗಳೂರಿನ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಇಂದು ಸನ್ರೈಸ್ ಸರ್ಕಲ್ನಲ್ಲಿ ಮತಗಳ್ಳತನ, ವೋಟ್ ಚೋರಿ ವಿರುದ್ಧ ನಡೀತಾ ಇರುವಂತಹ ಮತದಾರರ ಹಕ್ಕುಗಳಿಗಾಗಿ ಸಹಿ ಸಂಗ್ರಹ ಅಭಿಯಾನಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್, ನಕಲಿ ಮತದಾರರ ಪಟ್ಟಿಯನ್ನ ದಾಖಲೆ ಸಮೇತ ಚುನಾವಣಾ ಆಯೋಗಕ್ಕೆ ಸಲ್ಲಿಸಿದ್ರು, ಇನ್ನೂ ಕ್ರಮ ಆಗಿಲ್ಲ. ಸೊ ನಕಲಿ ಮತಗಳ ರದ್ದುಗೊಳಿಸುವಂತ ಪ್ರಕ್ರಿಯೆಗೆ ಚುನಾವಣಾ ಆಯೋಗ ಮೀನಾಮೇಷ ಎಣಿಸ್ತಾ ಇರೋದಾದ್ರೂ ಯಾಕೆ ಅಂತ ದಿನೇಶ್ ಗುಂಡೂರಾವ್ ಅವರು ಪ್ರಶ್ನೆ ಮಾಡ್ತಾರೆ. ಈಗಾಗಲೇ ಮತಗಳ್ಳತನದ ವಿರುದ್ಧ ನಮ್ಮ ನಾಯಕರಾದ Rahul Gandhi ಅವರು ಸವಿಸ್ತಾರವಾಗಿ ದೇಶದ ಜನತೆಗೆ ದಾಖಲೆಯ ಸಮೇತವಾಗಿ ನಿರೂಪಿಸಿದ್ದಾರೆ. ಇದು ಇಡೀ ದೇಶವೇ ಆತಂಕ ಪಡುವಂತ ಸ್ಥಿತಿ. ಸೊ ಸಾಂವಿಧಾನಿಕ ಪೀಠಗಳನ್ನ BJP ತಮ್ಮ ವೋಟ್ ಬ್ಯಾಂಕ್ ಮಾಡ್ಕೊಂಡಿರೋದು ಅತ್ಯಂತ ಖಂಡನೀಯ ಅಂತ ಖಂಡಿಸ್ತಾರೆ. ಸೊ ಕರ್ನಾಟಕ ರಾಜ್ಯದ ಮಹದೇವಪುರ ಕ್ಷೇತ್ರದಲ್ಲಿ ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ನಕಲಿ ಮತದಾರರನ್ನ ಸೃಷ್ಟಿಸಿ ಅವರಿಂದ ಮತದಾನ ಪಡೆದುಕೊಂಡು ಅಧಿಕಾರಕ್ಕೆ ಬಂದಂತಹ BJP ಸರ್ಕಾರಕ್ಕೆ ಜನ ಪ್ರಶ್ನೆ ಮಾಡಬೇಕಾಗಿದೆ. ಇದು ಸಂಪೂರ್ಣವಾಗಿ ಪ್ರಜಾಪ್ರಭುತ್ವದ ಕಗ್ಗೊಲೆ. ಚುನಾವಣಾ ಆಯೋಗವನ್ನ ತಮ್ಮ ಕೈಗೊಂಬೆಯಾಗಿರಿಸಿಕೊಂಡು ಇಲ್ಲದೇ ಇರುವಂತಹ ಮತದಾರರನ್ನ ಸೃಷ್ಟಿಸಿ ಸಂವಿಧಾನಿಕ ಮೌಲ್ಯಗಳನ್ನ ಮೂಲೆಗುಂಪು ಮಾಡಿ ವೋಟ್ ಚೋರಿ ನಡೆಸಿ ಅಧಿಕಾರ ನಡೆಸ್ತಾ ಇರೋದು ಶೋಚನೀಯ. ನಮ್ಮ ಚಿಕ್ಕಪೇಟೆಯ ವಾರ್ಡ್ನಲ್ಲಿಯೇ ಸಾವಿರಾರು ನಕಲಿ ಮತದಾರರನ್ನ ನಮ್ಮ ಕಾರ್ಯಕರ್ತರು ಗುರುತಿಸಿದ್ದಾರೆ. ಆದ್ರಿಂದ ಇಂದು ನಾವು ನಡೆಸ್ತಾ ಇರುವಂತಹ ಮತಗಳ್ಳತನ, ವೋಟ್ ಚೋರಿ ವಿರುದ್ಧ ನಡೀತಾ ಇರುವಂತಹ ಮತದಾರರ ಹಕ್ಕುಗಳಿಗಾಗಿ ಸಹಿ ಸಂಗ್ರಹ ಅಭಿಯಾನ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿ ಚುನಾವಣಾ ಆಯೋಗಕ್ಕೆ ಕಳುಹಿಸಿ ಕಣ್ಣಿಗೆ ಕಪ್ಪು ಪಟ್ಟಿ ಕಟ್ಕೊಂಡು ನಿದ್ರೆ ಮಾಡ್ತಾ ಇರುವಂತಹ ಅಧಿಕಾರಿಗಳನ್ನ ಎಚ್ಚರಿಸಬೇಕಾಗಿದೆ ಅಂತ ಹೇಳಿದ್ರು. ಇಡೀ ದೇಶದಾದ್ಯಂತ ಈ ಸಹಿ ಸಂಗ್ರಹ ನಡೀತಾ ಇದ್ದು, ನಮ್ಮ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಿಂದಲೂ ಸುಮಾರು ಒಂದು ಲಕ್ಷಕ್ಕೂ ಅಧಿಕ ಸಹಿ ಸಂಗ್ರಹ ಮಾಡುವಂತ ಗುರಿಯನ್ನ ಹೊಂದಿದ್ದು, ಎಲ್ಲಾ ಮತ ಬಾಂಧವರು ಇದರಲ್ಲಿ ಪಾಲ್ಗೊಂಡು ತಮ್ಮ ತಮ್ಮ ಸಹಿಯನ್ನ ಹಾಕುವ ಮುಖೇನ ಪ್ರಜಾಪ್ರಭುತ್ವವನ್ನ ಉಳಿಸ್ಕೊಂಡು ದೇಶವನ್ನ ಮತಗಳ್ಳತನದಿಂದ ರಕ್ಷಿಸೋಣ ಅಂತ ಹೇಳಿದ್ದಾರೆ. ಈ ಚುನಾವಣಾ ವ್ಯವಸ್ಥೆನ ಹಾಳು ಮಾಡೋಕೆ ಚುನಾವಣಾ ಆಯೋಗ ಮತ್ತು BJP ಒಂದಾಗಿ ನಿಂತಿದೆ ಅಂತ ಸಚಿವ ಕೃಷ್ಣ ಬೈರೇಗೌಡ ಅವರು ಆರೋಪಿಸಿದ್ರು. ಮತಗಳ್ಳತನದ ವಿರುದ್ಧ ಜಾಗೃತಿ ಮೂಡಿಸೋಕೆ ಸಹಿ ಸಂಗ್ರಹ ಅಭಿಯಾನಕ್ಕೆ ಚಾಲನೆ ನೀಡಿದ್ದ ಇವರು, ಪ್ರಜಾಪ್ರಭುತ್ವ ಉಳಿಯೋಕೆ ಚುನಾವಣೆಯ ಪಾವಿತ್ರ್ಯತೆ ಕಾಪಾಡೋದು ಅಗತ್ಯ ಇದೆ. ಸೊ ಮತದಾರರು ಎಚ್ಚೆತ್ತುಕೊಂಡು ಮುಂದಿನ ಚುನಾವಣೆಯಲ್ಲಿ ಈ ಅಕ್ರಮಕ್ಕೆ ಜನತಾ ನ್ಯಾಯಾಲಯದ ಮೂಲಕ ಸರಿಯಾದ ಉತ್ತರ ನೀಡಬೇಕು ಅಂತ ಮನವಿ ಮಾಡಿದ್ರು. ಈ ಮತಗಳ್ಳತನದ ವಿರುದ್ಧದ ಹೋರಾಟವನ್ನ ಶುರು ಮಾಡಿದ್ದು ವಿಪಕ್ಷ ನಾಯಕ Congress ಮುಖಂಡ Rahul Gandhi. ಈ ಹಿಂದೆ ಬೆಂಗಳೂರಿನ ಮಹದೇವಪುರ ಕ್ಷೇತ್ರದಲ್ಲಿ ಕನಿಷ್ಠ ಹದಿನೈದು ಪರ್ಸೆಂಟ್ ಮತದಾರರು ನಕಲಿ ಅನ್ನೋದಾಗಿ ಆರೋಪಿಸಿದ್ದ Rahul Gandhi ಮತ್ತೊಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿ ಚುನಾವಣಾ ಆಯೋಗದ ವಿರುದ್ಧ ಆಟಂ ಬಾಂಬ್ ಅನ್ನ ಸಿಡಿಸಿದ್ರು. ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ವಿರುದ್ಧ ಗಂಭೀರ ಆರೋಪಗಳನ್ನ ಮಾಡಿದ್ರು. ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ ಅಕ್ರಮವಾಗಿ ಒಂದು ಲಕ್ಷದ ಎರಡ್ನೂರ ಐವತ್ತು ಮತಗಳನ್ನ ಸೇರಿಸಲಾಗಿದೆ ಅಂತ ಆರೋಪಿಸಿದ್ದ Rahul Gandhi, ನಕಲಿ ಮತದಾರರು, ಅಮಾನ್ಯ ವಿಳಾಸಗಳು, ಒಂದೇ ವಿಳಾಸದಲ್ಲಿ ಅನೇಕ ಮತದಾರರು, ಅಸ್ಪಷ್ಟ ಫೋಟೋಗಳು ಹಾಗೂ ಫಾರ್ಮ್ ಸಿಕ್ಸ್ ದುರ್ಬಳಕೆ ಮೂಲಕ ಮತಗಳ್ಳತನ ನಡೆದಿದೆ ಅಂತ ಬಿಡಿಬಿಡಿಯಾಗಿ ವಿವರಿಸಿದ್ರು. ನಂತರದಲ್ಲಿ ಕಲಬುರಗಿ ಜಿಲ್ಲೆಯ ಆಳಂದ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಐದ್ ಸಾವಿರದ ಒಂಬೈನೂರ ತೊಂಬತ್ತು ಮತದಾರರ ಹೆಸರುಗಳನ್ನ ಕಿತ್ತಾಕೋಕೆ ಮತ್ತು ಮಹಾರಾಷ್ಟ್ರದ ರಾಜೂರ ಕ್ಷೇತ್ರದಲ್ಲಿ ನಕಲಿ ಮತದಾರರನ್ನ ಸೇರಿಸೋಕೆ ನಕಲಿ ಲಾಗಿನ್ಗಳನ್ನ ಸೃಷ್ಟಿಸಿ ನಕಲಿ ಫಾರ್ಮ್ ಸಿಕ್ಸ್ ಗಳ ಮೂಲಕ ನಕಲಿ ಅರ್ಜಿಗಳನ್ನ ಸಲ್ಲಿಸಲಾಗಿದೆ ಅಂತ Rahul Gandhi ಆರೋಪ ಮಾಡಿದ್ರು. ಆಳಂದದಲ್ಲಿ ಮತದಾರರನ್ನ ಅಳಿಸೋಕೆ ಚುನಾವಣಾ ಆಯೋಗಕ್ಕೆ ಸಲ್ಲಿಸಿದಂತ ಅರ್ಜಿಗಳು ನಕಲಿಯಾಗಿದೆ ಎಂದಿದ್ದಂತಹ Rahul Gandhi ಯಾರ ಹೆಸರಲ್ಲಿ ಅರ್ಜಿಯನ್ನ ಸಲ್ಲಿಸಲಾಗಿತ್ತೋ ಅವರಲ್ಲಿ ಇಬ್ಬರನ್ನ ಪತ್ರಿಕಾಗೋಷ್ಠಿಗೆ ಕರೆಸಿ ಮಾತಾಡಿಸಿದ್ರು. ಆ ಇಬ್ರು ತಾವು ಯಾವುದೇ ಅರ್ಜಿನ ಸಲ್ಲಿಸಿಲ್ಲ, ತಮ್ಮ ಹೆಸರಲ್ಲಿ ಯಾರೋ ನಕಲಿ ಅರ್ಜಿಗಳನ್ನ ಸಲ್ಲಿಸಿದ್ದಾರೆ ಅನ್ನೋದನ್ನ ಸ್ಪಷ್ಟಪಡಿಸಿದ್ರು. ಈ ನಡುವೆ ಆಳಂದ ಪಟ್ಟಣದ ಸೋಲಾಪುರ್ ಮಾರ್ಗದ ರಾಜ್ಯ ಹೆದ್ದಾರಿಯ ಶಖಾಪುರ್ ಸೇತುವೆ ಬಳಿ ಅರೆಬರೆ ಸುಟ್ಟಂತ ಮತದಾರರ ಪಟ್ಟಿಯ ದಾಖಲೆಗಳು ಪತ್ತೆಯಾದ್ರೆ, ಮಟಕಿ ರಸ್ತೆಯ ಮನೆಯೊಂದರ ಬಳಿ ಮತಪಟ್ಟಿ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರೋದು ಪತ್ತೆಯಾಗಿತ್ತು. ಕಳೆದ ಒಂದು ವಾರದ ಹಿಂದೆ ಇವೆರಡೂ ಸ್ಥಳಗಳಿಗೆ ಎಸ್ಐಟಿ ತಂಡ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿತ್ತು. ಒಂದು ಅರ್ಜಿಗೆ ಎಂಬತ್ತು ರೂಪಾಯಿ ಕೊಡಲಾಗಿದೆ ಅನ್ನೋದನ್ನ ಪತ್ತೆ ಹಚ್ಚಿತ್ತು. ಹಲವಾರು ವಿದ್ಯುನ್ಮಾನ ಉಪಕರಣಗಳನ್ನ ಈಗಾಗಲೇ ಎಸ್ಐಟಿ ವಶಪಡ್ಕೊಂಡಿದೆ. ಆಳಂದದಲ್ಲಿ ನಡೆದಿದ್ದಂತಹ ವೋಟ್ ಚೋರಿ ಪ್ರಕರಣದಲ್ಲಿ ಮೊಹಮ್ಮದ್ ಅಶ್ಫಾಕ್ ಮತ್ತು ಮೊಹಮ್ಮದ್ ಅಕ್ರಮ್ ಪ್ರಮುಖ ಆರೋಪಿಗಳಾಗಿದ್ರು. ಇವರು ದಲಿತ ಮತ್ತು ಅಲ್ಪಸಂಖ್ಯಾತ ಸಮುದಾಯದ ಸುಮಾರು ಆರು ಸಾವಿರ ಮತದಾರರ ಹೆಸರನ್ನ ಅಕ್ರಮವಾಗಿ ತೆಗೆದುಹಾಕೋಕೆ ಯತ್ನಿಸಿದ್ದು, ಪ್ರತಿ ಹೆಸರನ್ನ ತೆಗೆಯೋಕೆ ಎಂಬತ್ತು ರೂಪಾಯಿ ಪಡೆದಿದ್ರು. ಇನ್ನು ಪ್ರಮುಖ ಆರೋಪಿ ಅಶ್ಫಾಕ್ ಪ್ರಸ್ತುತ ದುಬೈನಲ್ಲಿದ್ದು ಆತನ ಸಹಚರ ಅಕ್ರಮ್ನನ್ನ ಎಸ್ಐಟಿ ಈಗಾಗಲೇ ವಶಕ್ಕೆ ಪಡ್ಕೊಂಡಿದೆ. ಸೊ ಆಯೋಗ ಈಗಲಾದ್ರೂ ಎಸ್ I T ತನಿಖೆಗೆ ಸರಿಯಾಗಿ ಸ್ಪಂದಿಸಿದ್ದೆ ಆದ್ರೆ ಒಂದು ದೊಡ್ಡ ಬೃಹತ್ ಅಕ್ರಮ, ವೋಟ್ ಚೋರಿ ಹಿಂದಿರುವವರು ಯಾರು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗತ್ತೆ. ಅಷ್ಟೇ ಅಲ್ಲ, ಈ ಹಿಂದೆ ನಡೆದಂತ ಕೆಲವು ರಾಜ್ಯಗಳ ವಿಧಾನಸಭಾ ಎಲೆಕ್ಷನ್ಗೂ ಮುನ್ನ ನಡೆದಂತ ಸಮೀಕ್ಷೆ ಪ್ರಕಾರ BJP ಗೆ ಹೀನಾಯ ಸೋಲು ಅಂತ ಬಂದಲ್ಲೇ BJP ಗೆದ್ದಾಗ್ಲೇ ಹಲವು ಅನುಮಾನಗಳು ಎದ್ದಿದ್ವು. ಈ ಬಗ್ಗೆ ಸಾಮಾನ್ಯ ಜನರು ಸಹ ತಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳಲ್ಲಿ ಪ್ರಶ್ನೆಯನ್ನ ಎತ್ತಿದ್ರು. ಅದರಲ್ಲಿ ಒಂದು ಮಹಾರಾಷ್ಟ್ರ. ಮಹಾರಾಷ್ಟ್ರದಲ್ಲಿ ಕೇವಲ ಆರು ತಿಂಗಳ ಹಿಂದೆ ನಡೆದಂತ ಲೋಕಸಭಾ ಚುನಾವಣೆಯಲ್ಲಿ ಹೀನಾಯ ಪ್ರದರ್ಶನ ನೀಡಿದಂತ BJP ನೇತೃತ್ವದ ಮಹಾಯುತಿ ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದಂತ ವಿಧಾನಸಭಾ ಚುನಾವಣೆಯಲ್ಲಿ ಭಾರೀ ಗೆಲುವನ್ನು ದಾಖಲಿಸುತ್ತೆ. ಸಾರ್ವತ್ರಿಕ ಚುನಾವಣೆಯಲ್ಲಿ ಅಮೋಘ ಸಾಧನೆ ಮಾಡಿದಂತ Congress ನೇತೃತ್ವದ ಮಹಾವಿಕಾಸ್ ಅಘಾಡಿ ವಿಪಕ್ಷಗಳ ಸ್ಥಾನದಷ್ಟು ಸೀಟನ್ನ ಪಡೆಯೋಕೆ ವಿಫಲವಾಗಿ ನೆಲಕಚ್ಚುತ್ತೆ. ಸೊ ಮಹಾರಾಷ್ಟ್ರದಂತೆ ಇನ್ನೊಂದು ರಾಜ್ಯ ಹರಿಯಾಣ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಗೆ ಕೆಲವೇ ತಿಂಗಳುಗಳ ಮುಂಚೆ ಆಡಳಿತ ವಿರೋಧಿ ಅಲೆಯನ್ನ ಎದುರಿಸ್ತಾ ಇದ್ದಂತಹ BJP ಗೆ ಲೋಕಸಭಾ ಚುನಾವಣೆಯಲ್ಲಿ ಫಲ ಕೊಡದೇ ಇದ್ರೂ ಸಹ ವಿಧಾನಸಭಾ ಚುನಾವಣೆಯಲ್ಲಿ ಭರಪೂರ ಲಾಭ ಮಾಡ್ಕೊಂಡಿತ್ತು. ಸೊ ಎಲ್ಲಾ ಚುನಾವಣಾ ಸಮೀಕ್ಷೆಗಳನ್ನ ತಲೆ ಕೆಳಗೆ ಮಾಡಿದಂತ BJP ಮಹಾರಾಷ್ಟ್ರ, ಹರಿಯಾಣ ವಿಧಾನಸಭಾ ಚುನಾವಣೆಗಳಲ್ಲಿ ಗೆದ್ದಿತ್ತು. ದಶಕದ ನಂತರ BJP ಸರ್ಕಾರವನ್ನ ಕಿತ್ತೊಗೆಯುವ ಮೂಲಕ ಹರಿಯಾಣದಲ್ಲಿ ಮತ್ತೆ ಅಧಿಕಾರಕ್ಕೆ ಬರುವ ವಿಶ್ವಾಸದಲ್ಲಿದ್ದಂತ Congress ಗೆ ಏನೋ ನಡೀತಾ ಇದೆ ಅಂತ ಅರಿಯುವಷ್ಟರಲ್ಲಿ BJP ಗೆದ್ದ ಹಾಗೋಗಿತ್ತು. ಸೊ ಲೋಕಸಭಾ ಚುನಾವಣೆಯಲ್ಲಿ ಹರಿಯಾಣ ಹಾಗೂ ಮಹಾರಾಷ್ಟ್ರದ ತನ್ನ ಸಾಧನೆಯ ಬಗ್ಗೆ ಸಂತೋಷ ಪಡ್ತಾ ಇದ್ದಂತ Congress ಗೆ ಹಿನ್ನಡೆ ಆಗಿದ್ದು ವಿಧಾನಸಭಾ ಚುನಾವಣೆಯಲ್ಲಿ. ಸೊ ಆಗಿನ ಮಹಾರಾಷ್ಟ್ರ ಹರಿಯಾಣ ವಿಧಾನಸಭಾ ಚುನಾವಣೆಗಳ ಡಾಟ್ಸ್ ಗಳನ್ನ ಈಗ ನಾವು ಒಂದೊಂದಾಗೆ ಕನೆಕ್ಟ್ ಮಾಡ್ತಾ ಹೋದ್ರೆ ಈಗ ಮತ್ತೆ ಮುನ್ನೆಲೆಗೆ ಬರೋದು ವೋಟ್ ಚೋರಿ ಅನ್ನೋ ಭೂತ. ಅಲ್ಲಿಯೂ ವೋಟ್ ಚೋರಿ ನಡೆದಿರ್ಬಹುದಾ ಅನ್ನೋ ಅನುಮಾನಗಳು ಈಗ ಜನಸಾಮಾನ್ಯರನ್ನ ಕಾಡೋಕೆ ಶುರುವಾಗಿದೆ. ಇನ್ನು ದೇಶದ ವ್ಯವಸ್ಥೆಯಲ್ಲಿ ಚುನಾವಣಾ ಆಯೋಗಕ್ಕೆ ಒಂದು ಮಹತ್ತರವಾದ ಜವಾಬ್ದಾರಿ ಇದೆ. ಮತದಾರರ ಪಟ್ಟಿ ನಿರ್ವಹಣೆಯಲ್ಲಿ ಯಾವುದೇ ಅಕ್ರಮ ಆಗದಂತೆ ನೋಡ್ಕೊಳ್ಳೋದು ಈ ಆಯೋಗದ ಮೊದಲ ಕರ್ತವ್ಯ ಆಗಿರ್ಬೇಕು. ಆದ್ರೆ ಚುನಾವಣಾ ಆಯೋಗ ಮಾತ್ರ ಎಲ್ಲಾ ಪ್ರಶ್ನೆಗಳಿಗೂ ಹಾರಿಕೆಯ ಉತ್ತರವನ್ನ ಕೊಟ್ಟು ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಳ್ಳುವಂತ ಎಲ್ಲಾ ಪ್ರಯತ್ನಗಳನ್ನ ಮಾಡ್ತಾ ಇದೆ. ಮತಗಳ್ಳತನದ ಮೂಲಕ ಜನಾದೇಶ ಕಗ್ಗೊಲೆಯಾಗ್ತಾ ಇದ್ರೂ ಸಹ ನೋಡಿಯೂ ನೋಡದಂತೆ ಚುನಾವಣಾ ಆಯೋಗ ವರ್ತಿಸ್ತಾ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.